ಪೂರಕ್ಲೆಲ ಸೊಲ್ಮೆಲು ಯಾನು ಚಂದ್ರಿಕಾ ನಿಕ್ಲೆನ್ ಮಾತರೆನ್ಲ ಮೋಕೆಡ್ ಎತ್ಕೊಂದುಲ್ಲೆ. ಇನಿ ನಮ್ಮ ಮೀನ್ದ Pulimunchi fry ಮಲ್ಪುಗ. ಅಮ್ಮ ಎನ್ನ ಮಾಮಿ ಪೂರ ಇಂಚನೆ ಫ್ರೈ ಮಲ್ತೊಂದಿತ್ತೆರ್ಗೆ ದುಂಬು ಐಕ ಮೈದ ಹಿಟ್ಟು ಪೂರ ಪಾಡಂದೆನೆ ಫ್ರೈ ಮಲ್ಪುನ. ಮುಲ್ಪ ಒಂಜಿ ಕೆಂಪು ಮುಂಚಿ ಇರುವ ದೆತ್ತೊಂದೆ, ಉಪ್ಪು ನಿಕಲ್ನ ಅನುಸಾರ ಪುಳಿಲ ನಿಕಲ್ನ ಅನುಸಾರ ದೆತ್ತೊಂಲೆ. ಯಾನ್ ಒಂಜಿ ಲಿಂಬೆದಾತ್ ಮಲ್ಲ ಪುಳಿ ದೆತ್ತೊಂದೆ, ಮೂತುಂಡು ಶುಂಠಿ ಇಲ್ಲನ್ ಮೈಸಲ ಬೆಳ್ಳುಳ್ಳಿ ಉಂದೆನ್ ಪೂರ ಒಂಜಿ ಮಿಕ್ಸಿ ಜಾರಿಗೆ ಪಾಡ್ದು ನಮ ಮಧ್ಯೆ ಮಧ್ಯಡು ಒಂತೆಂತೆನೆ ನೀರು ಪಾಡ್ದು ಸಣ್ಣ ಕಡೆವೊಡು. ಜಾಸ್ತಿ ವರನೆ ನೀರು ಪಾಡ್ನು ಬೊಡ್ಚಿ, ಐತ ಮಸಾಲ ನೀರಾವರೆ ಬಲ್ಲಿ. ಇಂಚ ತೊಲೆ ಗಟ್ಟಿ ಇಪ್ಪೊಡು ಮಸಾಲ. ಯಾನ್ ಮೀನನ್ನು ಸುರುಕೆ ಕ್ಲೀನ್ ಮಲ್ತ ಐಕೊಂತೆ ಮಂಜಲ್ದ ಪೊಡಿ ಉಪ್ಪು ಪಾಡ್ದು ದೆಕ್ಕದು ದೀವೊಂದೆ. ಅಂಚ ಮಲ್ತಂಡ ಪುರಲು ಬರ್ಪುನೆ ಇಜ್ಜಿ ಮೀನ್ದ. ಬೊಕ ಮೀನುಗು ಚೂರು ಅಲ್ಪ ಅಲ್ಪ ಕಟ್ಟು ಪಾಡ್ದೆ, ಅವು ಮೀನ್ದ ಮಸಾಲ ಇತ್ತಿನ ಪುಳಿ ಮುಂಚಿನ ಎಡ್ಡೆ ಒಯ್ತೊಂಬುಂಡು ಪಂದು. ಇತ್ತೆ ಮಸಾಲನು ಆ ಮೀನುಗು ಪಾಡ್ಯೆ, ಐಕೊಂತೆ ಮಂಜಲ್ದ ಪೊಡಿ ಪಾಡೊಂಡೆ. ಜಾಸ್ತಿ ಬೊಡ್ಚಿ, ನಮ್ಮ ಸುರುಕೆ ಮಂಜಲ್ದ ಪೊಡಿ ಒಂತೆ ಪಾಡ್ದು ದೆಕ್ಕದ ಅಂಚಾದ್ ಒಂತೆ ಯಾವು. ಇತ್ತೆ ಇಂಚನೆ ಮೀನುಗು ಫುಲ್ಲು ಈ ಮಸಾಲನು ಕೋಟಿಂಗ್ ಮಲ್ತದು ದೀವೊಡು. ಇಂಚ ಮಸಾಲ ಪಾಡ್ದು ನಮ ಒಂಜಿ ಅರ್ಧರ್ದು ಮುಕ್ಕಾಲು ಗಂಟೆ ನಮ ಪುಳಿ ಮುಂಚಿ ಒಯ್ಪರೆ ಬುಡೊಡು. ಇಂಚದಲ್ಲೇ ಮುಚ್ಚಲ ಮುಚ್ಚಿದ ಸೈಡ್ ದೀಯ. ಅರ್ಧ ಗಂಟೆ ಕರಿಗಿನ ಯಾನು ಒಂಜಿ ತವಾಕ್ ಯಾನು ಒಂತೆ ಎಣ್ಣೆ ಪಾಡೊಂದುಲ್ಲೆ. ಒಂಜಿ ಐನೂರ್ದು ಆಜಿ ಚಮಚ ಎಣ್ಣೆ, ಜಾಸ್ತಿ ಎಣ್ಣೆಲ ಬೊಡ್ಚಿ. ಬೊಕ್ಕೊಂಜಿ ಫ್ರೆಂಡ್ಸ್, ತಾರೆದೆಣ್ಣೆ ಪಾಂಡ ಮಸ್ತ್ ರುಚಿ ಆಪುಂಡು. ಖಂಡಿತವರ ನಿಗುಲು ತಾರೆದೆಣ್ಣೆಡ್ ಇಂಚ ಮೀನು ಫ್ರೈ ಮಲ್ತ್ ತೂಲೆ. ಇತ್ತೆ ಮಸಾಲನು ಸರಿಯಾದ ಮೀನುಗ್ ಕೋಟಿಂಗ್ ಮಲ್ತದ ನಮ ಅವೆನ್ ಬೆಚ್ಚ ಎಣ್ಣೆಗ್ ಪಂಡ ತವ ಎಡ್ಡೆ ಕಾಯ್ದಿಪ್ಪೊಡು ಎಣ್ಣೆ, ಐಕ್ ಇಂಚ ಪಾಡ್ದು ರಡ್ಡ್ ಸೈಡ್ಲ ಎಡ್ಡೆ ಕೋಟಿಂಗ್ ಮಲ್ತದ ಮಸಾಲಡ್ ಹೈ ಫ್ಲೇಮ್ಡ್ ಫುಲ್ ದಿವೊಡು ಗ್ಯಾಸ್ನ ಉಂದೆನ್ ಕಾಯ್ಪೊಡು. ನೆಕ್ಕಿತ ನಮ್ಮ ಎಣ್ಣೆ ಪಾಡ್ದ ಅವು ಎಣ್ಣೆ ಕಂಪ್ಲೀಟ್ ಅದು ಡ್ರೈ ಆವನೆಟ್ಟ ಉಂದೆನ್ ಹೈ ಫ್ಲೇಮ್ಡೆ ಕಾಯ್ಪೊಡು. ರಡ್ಡ್ ಬದಿಲ ಅಂಚನೆ ಮಗ್ತದ ಕಾಯ್ಪೊಡು. ಒಂಜಿ ರಡ್ಡ್ ಸಲ ನಮ್ಮ ಈ ಫ್ರೈನ್ ಮಗ್ತ್ ಮಗ್ತ್ ಕಾಯ್ಪೊಡು ಆಪುಂಡು. ಇತ್ತೆ ತುಲೆ ಒಂದು ಮಗ್ತ್ ಪಾಡ್ನಗ ಐಟ್ ಕೋಟಿಂಗ್ ಚೂರ್ಲ ಇಜ್ಜಿಂದ ಆಪುಂಡು. ಪಂಡ ನಮನೆಕ್ ಕಡಲೆ ಹಿಟ್ಟು ಅವಡು ಮೈದಾ ಹಿಟ್ಟು ಅವಡು ಅರಿ ಓಲ ಪಾಡ್ದುಜ, ಸಿಂಪಲ್ ಆದೊಂಜಿ Pulimunchi fry. ಒಂದು ಏತ್ ಕಾಯುಂಡ ಎಣ್ಣೆಡ್ ಬೊಕ ಅಲ್ಪ ಸೈಡ್ ಪೂರ ಮಸಾಲೆ ಇತ್ತಿನ ಮೇಲೆಗ್ ಬರ್ಪವೊಡು ನಮ. ತುಲೆ ಇಂಚ ಪಲ್ಟಿ ಪಾಡ್ದು ಸೈಡ್ ಇತ್ತಿನ ಮಸಾಲನ್ ಪೂರ ಮೀನುಗ್ ಬರ್ಪವೊಡು. ಇಂಚನೆ ಪೂರ ಎಣ್ಣೆ ಖಾಲಿ ಆವನೆಟ ನಮ ಉಂದೆನ್ ಫ್ರೈ ಮಲ್ತಂಡ ತುಲೆ ಶೋಕು ಮಸಾಲ ಐಕೆ ಪತ್ತೊಂದುಂಡು. ಇತ್ತೆ ನಮ ಗ್ಯಾಸ್ ಬಂದ್ ಮಲ್ತದು ಉಂದೆನ್ ಬೆಚ್ಚ ಬೆಚ್ಚ ಬಾರೆದ ಇರೆಟ್ ಸರ್ವ್ ಮಲ್ಪುಗ. ಬಾರೆದ ಇರೆಟ್ ಸರ್ವ್ ಮಲ್ತನ ಇತ್ತಲ ಒಂಜಿ ಆ ಬಾರೆದ ಇರೆತ ಫ್ಲೇವರ್ಲ ಈ ಮೀನ್ದ ಫ್ಲೇವರ್ಲ ಎಡ್ಡೆ ಒಂಜಿ ಕಾಂಬಿನೇಷನ್ ಆಪುಂಡು. ಟೊಮೆಟೊ ಸಾರ ಅತ್ತಂಡ ಏನಾಂಡ ಒಂಜಿ ಸಾರು ಇತ್ತಂಡ ಈ ಒಂಜಿ ಮೀನ್ ಇತ್ತಂಡ ಒಂಜಿ ಬಟ್ಟಲ್ ನುಪ್ಪಂತೂ ಖಂಡಿತ ಖಾಲಿ ಆಪುಂಡು. ಕಮ್ಮೆನಂತೂ ಸೂಪರ್ ಬರೊಂದುಂಡು. ನಮ್ಮ ತಾರೆದೆಣ್ಣೆಲ ಅಂಚನೆ ಆ ಪುಳಿ ಮುಂಚಿಲ ಸೂಪರ್ ಆಪುಂಡು. ಖಂಡಿತ ವರ ಟ್ರೈ ಮಲ್ಪಲೆ. ನಿಕ್ಲೆ ಇಷ್ಟ ಅಂಡ ಫ್ಯಾಮಿಲಿ ಫ್ರೆಂಡ್ಸ್ ಅಂಚನೆ ಫೇಸ್ಬುಕ್ ವಾಟ್ಸಪ್ ಪೂರ ಶೇರ್ ಮಲ್ತು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಲ್ಪಲೆ. ಕಡೆ ಮುಟ ತುಯ್ನೇಕ್ ಧನ್ಯವಾದ.